ಸರ್, ಒಂದು ಸೆಕೆಂಡ್ ಸರ್.
ಆಯ್ತು, ಸಾಕು.
ರವಿ, ರವಿ, ರವಿ.
ಸರ್, ಸೈಡ್ ಬಿಡಿ, ಸಾಕು.
ಕೆಳಗಡೆ.
ಹುಳಗಳೆಲ್ಲ.
ತಮಗೆಲ್ಲ ತಿಳಿದಿರುವಂತೆ ಅರ್ಜುನ್ ಆನೆ ಹುತಾತ್ಮ ಆಗಿ ಇವತ್ತು ಸುಮಾರು ಕಾಲ ಆಗಿದೆ. ಅರ್ಜುನ್ ಆನೆ ಭೌತಿಕವಾಗಿ ನಮ್ಮ ಜೊತೆಯಲ್ಲಿ ಇಲ್ಲ, ಆದರೆ ಇಡೀ 7 ಕೋಟಿ ಕರ್ನಾಟಕ ಜನರ ಮನಸ್ಸಿನಲ್ಲಿ ಅರ್ಜುನ್ ಆನೆ ನೆಲೆಸಿದ್ದಾನೆ. ಯಾಕೆಂದ್ರೆ ಸುಮಾರು ಅರ್ಜುನ್ ಆನೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಮನೆ ಮನೆ ಮಾತಾಗಿದ್ದಂತ ಅರ್ಜುನ್ ಆನೆ ದಸರಾದಲ್ಲಿ ಸುಮಾರು 8 ಸಲ ಅಂಬಾರಿಯನ್ನು ಹೊತ್ತು ಇವತ್ತು ಜಂಬೂ ಸವಾರಿಯಲ್ಲಿ ಭಾಗಿಯಾಗಿ ಕ್ಯಾಪ್ಟನ್ ಅನ್ನಿಸಿಕೊಂಡು ಇವತ್ತು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂಥದ್ದು ಅರ್ಜುನ್ ಆನೆ ಅಂತೇಳಿ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಯಾವುದೇ ಪ್ರದೇಶದಲ್ಲಿ ಈ ಪುಂಡು ಇವತ್ತು ಮದ ಏರಿದಂಥ ಆನೆಗಳಿರ್ಬೋದು, ಹಾಗೆ ಇವತ್ತೇನು ಹುಲಿಗಳಿರ್ಬೋದು, ಈ ಕಾರ್ಯಾಚರಣೆಯಲ್ಲಿ ಇವಕ್ಕೆಲ್ಲ ಸೆರೆ ಹಿಡಿಬೇಕು ಅಂತೇಳಿ ಬಂದಂತಹ ಸಂದರ್ಭದಲ್ಲಿ ಮೊದಲು ನಾವು ಯಾರಿಗಾದರೂ ಸ್ಮರಿಸುವುದು ಅಂತ ಹೇಳಿದ್ರೆ ಅರ್ಜುನ್ ಆನೆಗೆ ಸ್ಮರಿಸುವಂಥದ್ದು. ಹೀಗಾಗಿ ಅನೇಕ ಕಾರ್ಯಾಚರಣೆಯಲ್ಲಿ ಹುಲಿ ಸೆರೆ ಹಿಡುವಂತಹ ಕಾರ್ಯಾಚರಣೆಯಲ್ಲಿ ಈ ಭಾಗದಲ್ಲಿನೂ ಅರ್ಜುನ್ ಆನೆ ಭಾಗಿಯಾಗಿದ್ದಂಥದ್ದು ನಾವೆಲ್ಲ ನೋಡಿದ್ದೇವೆ, ಕೇಳಿದ್ದೇವೆ. ಅದೇ ರೀತಿಯಲ್ಲಿ ಆನೆ ಸೆರೆ ಹಿಡುವಂತಹ ಕಾರ್ಯಾಚರಣೆ ಅದು ಕೊಡಗಲ್ಲಿರ್ಬೋದು, ಹಾಸನಲ್ಲಿರ್ಬೋದು, ಚಿಕ್ಕಮಗಳೂರಲ್ಲಿರ್ಬೋದು, ಎಲ್ಲೇ ಇದ್ರೂ ಅರ್ಜುನ್ ಆನೆ ಮುಂಚೂಣಿಯಲ್ಲಿ ಇರ್ತಿದ್ದ. ದುರದೃಷ್ಟವಶಾತ್ 4 ಡಿಸೆಂಬರ್ 2023ರಂದು ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೆಸಳೂರಿನಲ್ಲಿ ಆನೆ ಕಾರ್ಯಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಮಾವುತನಿಗೆ ಮತ್ತೆ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಅವರಿಗೆ ಅವ್ರ ಜೀವ ಉಳಿಸಬೇಕು ಅಂತೇಳಿ ಹೋರಾಟ ಮಾಡಿ ಇವತ್ತು ಅರ್ಜುನ್ ಆನೆ ನಮ್ಮಿಂದ ಅಗಲಿ ಹೋಗಿದ್ದಂಥದ್ದು, ಮೃತಪಟ್ಟಿದ್ದಂಥದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಅರ್ಜುನ್ ಆನೆಗೆ ನಾನಿವತ್ತು ನನ್ನ ಪರವಾಗಿ, ಎಲ್ಲರ ಪರವಾಗಿ ಇವತ್ತು ನಮನಗಳನ್ನು ಸಲ್ಲಿಸುತ್ತಾ, ನಾನು ಅವತ್ತು ಬೆಳಗಾಂದಲ್ಲಿ ಅಧಿವೇಶನ ನಡೀತಾ ಇತ್ತು, ಸನ್ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಆಮೇಲೆ ಹೆಸಳೂರಿಗೆ ಬಂದು ಅಲ್ಲಿ ನಾವು ಘೋಷಣೆ ಮಾಡಿದ್ದೆ. ಯಾಕೆಂದ್ರೆ ಬಳ್ಳಿಯಲ್ಲಿರುವಂಥ ಎಲ್ಲ ಅರ್ಜುನ ಆನೆ ಅಭಿಮಾನಿಗಳು ಬಳ್ಳಿಯಲ್ಲಿ ತಂದು ಅರ್ಜುನ ಆನೆಗೆ ನೀವು ಇಲ್ಲೇ ಸ್ಮಾರಕ ಮಾಡಬೇಕು, ಇಲ್ಲೇ ಸಮಾಧಿ ಮಾಡಬೇಕು ಅನ್ನುವಂತೆ ಈ ಆನೆಗೆ ಅಲ್ಲಿಂದ ನಾವು ಸ್ಥಳಾಂತರ ಮಾಡಬೇಕು ಅಂತ ಹೇಳಿದ್ರೆ ಗಾಳಿಯೆಲ್ಲ ಹೋಗಿ ಅದು ಬ್ಲಾಸ್ಟ್ ಆಗುವಂತ ಸಂಭವ ಇರ್ತದೆ, ಅಪಾಯ ಇರ್ತದೆ, ಇಲ್ಲಿಗೆ ತರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಎಲ್ಲಿ ಅರ್ಜುನ್ ಆನೆ ಹುತಾತ್ಮ ಆಗಿತ್ತು ಅಲ್ಲೇ ನಾವು ಸಮಾಧಿಯನ್ನು ಮಾಡಿ ಇವತ್ತು ಹೆಸಳೂರಿನಲ್ಲಿ ಒಂದು ಮತ್ತೆ ಬಳ್ಳೆಯಲ್ಲಿ ಒಂದು ಅರ್ಜುನ್ ಆನೆಯ ಸ್ಮರಣಾರ್ಥ ಚಿರಸ್ಥಾಯಿಯಾಗಿ ಅರ್ಜುನ್ ಆನೆ ಬಗ್ಗೆ ಇವತ್ತು ಮುಂದಿನ ಪೀಳಿಗೆಗೂ ಮಾಹಿತಿ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಸ್ಮಾರಕ ಮಾಡ್ತೀವಿ ಅಂತ ಹೇಳಿ ನಾನು ಘೋಷಣೆಯನ್ನು ಮಾಡಿದ್ದೆ. ಘೋಷಣೆ ಮಾಡಿದ ಪ್ರಕಾರ ಇವತ್ತು ಇಲ್ಲಿಗೆ ಬಂದು ನಾನು ಮತ್ತು ಅನಿಲ್ ಚಿಕ್ಕಮಾದು ಅವರು ಮತ್ತು ಎಲ್ಲ ನಮ್ಮ ಅಧಿಕಾರಿಗಳು, ಎಲ್ಲ ಸಾರ್ವಜನಿಕರೆಲ್ಲರೂ ಸೇರಿಕೊಂಡು ಇಲ್ಲಿ ಅರ್ಜುನ್ ಆನೆಯ ಸ್ಮಾರಕದ ಉದ್ಘಾಟನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಸ್ಮಾರಕವನ್ನು ನಿರ್ಮಾಣ ಮಾಡಿದಂತ ಮಂಗಳೂರಿನ ಧನಂಜಯ ಅವರಿಗೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ಅರಣ್ಯ ಇಲಾಖೆ ಪರವಾಗಿ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮುಂಬರುವಂತಹ ನಿರ್ಮಾಣಗಳಲ್ಲಿ ಈ ಸ್ಮಾರಕ ಇನ್ನೂ ಉತ್ತರೋತ್ತರ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡುವಂಥದ್ದು, ಇಲ್ಲಿ ಅರ್ಜುನ್ ಆನೆಯ ಕಾರ್ಯಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ದಸರಾ ಮಹೋತ್ಸವದಲ್ಲಿ ಇವತ್ತು ಅಂಬಾರಿ ಏನು ಸುಮಾರು ಅರ್ಜುನ್ ಆನೆ ಅಂತ ಹೇಳಿದ್ರೆ 750 ಕೆಜಿ ಬಂಗಾರದ ಅಂಬಾರಿ ಹೊತ್ಕೊಂಡು ಅರ್ಜುನ್ ಆನೆ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು ಆಕರ್ಷಣೀಯವಾದಂತಹ ಒಂದು ಕೇಂದ್ರ. 5600 ಕೆಜಿ ಅರ್ಜುನ್ ಆನೆಯ ತೂಕ ಅಂತ ಹೇಳ್ಬೋದು. ಹೀಗಾಗಿ ಅದರ ಕಾರ್ಯಾಚರಣೆ ನಡೆದಂತಹ ಸಂದರ್ಭದಲ್ಲಿ ಇದ್ದಂತಹ ಚಿತ್ರಗಳೆಲ್ಲವನ್ನು ಕಲೆ ಹಾಕಿ ಇಲ್ಲಿ ಒಂದು ಸ್ಮಾರಕ ಇನ್ನೂ ಇದಕ್ಕೆ ಅಭಿವೃದ್ಧಿ ಮಾಡುವಂಥದ್ದಕ್ಕೂ ನಾವು ಅನೇಕ ಯೋಜನೆಗಳು ಹಾಕಿಕೊಂಡಿದ್ದೇವೆ. ಅದು ಮುಂಬರುವ ದಿನಮಾನಗಳಲ್ಲಿ ಮಾಡ್ತೇವೆ. ಮತ್ತೆ ಅರ್ಜುನ್ ಆನೆಯ ಶೌರ್ಯ ಏನು ಸಾಹಸ ಏನು ಮಾಡಿದ್ದಂಥದ್ದಿದೆ, ಇದು ಮುಂದಿನ ಪೀಳಿಗೆಗೂ ತಿಳಿಸುವಂತ ರೀತಿಯಲ್ಲಿ ನಾವು ಇವತ್ತು ಅರಣ್ಯ ಇಲಾಖೆ ನಿಮ್ಮೆಲ್ಲರ ಸಹಕಾರದಿಂದ ಮಾಡ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಡುತ್ತಾ, ಇವತ್ತು ವನ್ಯಜೀವಿ ಸಂರಕ್ಷಣೆ ಮಾಡುವಂಥದ್ದು, ಆನೆಗಳ ಸಂರಕ್ಷಣೆ ಮಾಡುವಂಥದ್ದು, ಅದರ ಜೊತೆಯಲ್ಲಿ ಮಾನವ ಆನೆ ಸಂಘರ್ಷ ಏನಾಗ್ತಾ ಇದೆ ಅದನ್ನು ತಡೆಯುವಂತ ಒಂದು ರೀತಿಯಲ್ಲಿ ಅದಕ್ಕೆ ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳುವಂಥ ರೀತಿಯಲ್ಲಿ ಏನೇನು ಕಾರ್ಯಕ್ರಮಗಳು, ಯೋಜನೆಗಳು ಹಾಕೊಳ್ಬೇಕಾಗಿದೆ ಅದೆಲ್ಲವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಪ್ರತಿಯೊಬ್ಬರು ಎಲ್ಲರೂ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡಿ ನನ್ನ ಪರವಾಗಿ ಮತ್ತೊಮ್ಮೆ ಎಲ್ಲರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರುತ್ತೇನೆ.
ಸರ್, ನಮ್ಮ ತಾಲೂಕಿಗೆ ಇನ್ನೂ ಸ್ವಲ್ಪ ಕಾರಿಡಾರ್ ಅವಶ್ಯಕತೆ ಇದೆ, ರೈಲ್ವೆ ಹಳಿದು. ಸರ್, ತಾಲೂಕಿನಲ್ಲಿ
ಇನ್ನು ಆಕ್ಚುಲಿ ಎರಡು ಅಭಯಾರಣ್ಯಗಳಿದ್ರೂ ಸಹ ಮಾನವ ಪ್ರಾಣಿ ಮತ್ತು ಸಂಘರ್ಷಗಳು ಇನ್ನೂ ತಪ್ತಾ ಇಲ್ಲ. ಯಾಕೆಂದ್ರೆ ಇನ್ನು ಕಾಡಿಗಾರ ರೈಲ್ವೆ ಕಂಬಿ ಇನ್ನೂ ಪೂರ್ಣಗೊಂಡಿಲ್ಲ. ಹೀಗಾಗಿ ರೈತರುಗಳಿಗೆ
ಮೊನ್ನೆ MA ಮಿಲ್ಸ್ನಲ್ಲಿ ನಡೆದಂತ ಒಂದು ಸಚಿವ ಸಂಪುಟದ ಸಭೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮಾನವ ಪ್ರಾಣಿ ಸಂಘರ್ಷ ಇವತ್ತು ಶಾಶ್ವತ ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕೆ ಪರವಾನಗಿ ಕೊಟ್ಟಿದ್ದಾರೆ, ಅನುಮೋದನೆ ಕೊಟ್ಟಿದ್ದಾರೆ. ನಮ್ಮ ಅಧಿಕಾರಿಗಳು ಅದಕ್ಕೆ ವಿನ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ಬರುವಂತ ದಿನಮಾನಗಳಲ್ಲಿ ಇವತ್ತು ಟೆಂಡರ್ ಕರೆದು ಎಲ್ಲಿ ಅವಶ್ಯಕತೆ ಇದೆ ಆ ಎಲ್ಲಾ ಕಡೆ ರೈಲ್ವೆ ಕಂಬಿಗಳಾಗಲಿ ಅಥವಾ ಟೆಂಟಿಕಲ್ ಫೆನ್ಸಿಂಗ್ ಆಗಲಿ ಇವೆಲ್ಲವನ್ನು ಮಾಡಿ ಆದಷ್ಟು ಮಟ್ಟಿಗೆ ಇವತ್ತು ಮಾನವ ಪ್ರಾಣಿ ಸಂಘರ್ಷ ತಡಿಲಿಕ್ಕೆ ಕ್ರಮ ಜರುಗಿಸ್ತವೆ.
ಎಷ್ಟು ಅಮೌಂಟ್ ಏನಾದ್ರು, ಎಷ್ಟು ಅಮೌಂಟ್ ಅಂತ ಗೊತ್ತಾ ಅಂದಾಜು?
ಸರ್, ಇವತ್ತು
ಅದಕ್ಕೇನು ನೋಡಿ ಇನ್ನೂ ಸುಮಾರು
ಆಗಿದೆ. ಅವ್ರಿಗೆಲ್ಲ ಪರಿಹಾರಕ್ಕೆಲ್ಲ ಸ್ವಲ್ಪ ನಿಮ್ಮಲ್ಲಿ ಸ್ವಲ್ಪ ಗೆರೆ ದಾಟಿ ಬಾರ್ಡರ್ ಹೋಯ್ತು, ಅರಣ್ಯದ ವ್ಯಾಪ್ತಿ ಒಳಗಡೆ ಬಂತು ಅಂತೆಲ್ಲ ಹೇಳಿ ಆಗಿದೆ.
ಹಾಗೇನಿಲ್ಲಮ್ಮ, ಎಲ್ಲರಿಗೆ ಪರಿಹಾರ ಕೊಡ್ತಾ ಇದ್ದೇವೆ.
ಇಲ್ಲ ಸರ್, ಈಗ ಮೊನ್ನೆ ಅವ್ರಿಗೆ ಆಗಿಲ್ಲ, ಅದ್ರ ಬಗ್ಗೆ ಇದಿದೆ ನೋಡಿ,
ಆಗಿಲ್ಲ ಅಂದ್ರೆ ಪರಿಶೀಲನೆ ಮಾಡಿ ಅವರಿಗೂ ಪರಿಹಾರ ಕೊಡುವಂತ ಕೆಲಸ ಮಾಡ್ತೇವೆ.
ಕೊಡಿಸ್ಬೇಕು ಸರ್ ನೀವು ಅದನ್ನ.
ಸರ್, ಈ ದಿನ
ಶಾಸಕರು ಬಹಳ ಒತ್ತಡ ಮಾಡ್ತಾ ಇದ್ದಾರೆ, ಅದನ್ನ ನೀವು ನೋಡ್ಬೇಕು ಸರ್.
ನಾನು ಅದು ಪರಿಶೀಲನೆ ಮಾಡ್ತೇನೆ.
ಪ್ಲೀಸ್ ಸರ್, ಮಾಡಿ ಸರ್ ಪಾಪ.
5 ಹುಲಿಗಳು ಸತ್ತಿದೆ, ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಾ ಸರ್? ಅದರಲ್ಲಿ ಯಾರು ತಪ್ಪಿದೆ, ಏನು ಅನ್ಸುತ್ತೆ?
ನೋಡಿ, ಬಹಳ ದುಃಖದ ಸಂಗತಿ, ಬಹಳ ನೋವಿನ ಸಂಗತಿ. ನಿನ್ನೆ ಒಂದು ತಾಯಿ ಹುಲಿ ಮತ್ತು ಅದರ 4 ಮರಿಗಳು MA ಮಿಲ್ಸ್ನಲ್ಲಿ ಇವತ್ತು ಮೃತಪಟ್ಟಿದ್ದಂಥದ್ದು ನಮ್ಮೆಲ್ಲರಿಗೆ ಬಹಳ ದುಃಖ ತಂದಿದೆ. ಇಂಥ ಘಟನೆಗಳು ಆಗಬಾರದು. ಇವತ್ತು ಅಲ್ಲೇನು ಒಂದು ನಮ್ಮಲ್ಲಿ ಹಸು ಮೃತಪಟ್ಟಿತ್ತು, ಹಸುಗೆ ಏನಾದರೂ ಹುಲಿ ದಾಳಿ ಮಾಡಿರ್ಬೋದು. ಅಂತ ಸಂದರ್ಭದಲ್ಲಿ ಕೆಲವೊಂದು ದುಷ್ಕರ್ಮಿಗಳು ಆ ಹಸು ಮೇಲೆ ಇವತ್ತು ಏನು ವಿಷಪ್ರಾಶನ ಅಂದ್ರೆ ವಿಷ ಹಾಕಿ ಆ ವಿಷಪ್ರಾಶನದಿಂದ ಈ ತಾಯಿ ಹುಲಿ ಮತ್ತು 4 ಹುಲಿ ಮರಿಗಳು ಮೃತಪಟ್ಟಂಥದ್ದು ಪ್ರಾಥಮಿಕ ವರದಿ ಪ್ರಕಾರ.
ಹುಲಿ ಮಕ್ಕಳು
ನಾನು ಇವತ್ತು ಅಲ್ಲಿಗೆ ಹೋಗಿದ್ದೆ, ನನಗೆ ಮಾಹಿತಿ ಬಂದಿದೆ. ಇದ್ರ ಬಗ್ಗೆ ಈಗಾಗಲೇ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿದೆ. ಪೊಲೀಸರು, ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ಇದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಮತ್ತೆ ನನಗೆ ನಿನ್ನೆ ಮಾಹಿತಿ ಬಂದ ತಕ್ಷಣ PCCF ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ಒಂದು ಉನ್ನತ ಮಟ್ಟದ ಇವತ್ತು ತನಿಖಾ ತಂಡವನ್ನು ರಚನೆ ಮಾಡಿದ್ದೇವೆ. ಶೀಘ್ರದಲ್ಲಿ ಆ ತನಿಖಾ ತಂಡದ ವರದಿ ನಮಗೆ ಕಳಿಸಬೇಕು ಅಂತ ಹೇಳಿದ್ದೇವೆ. ತನಿಖಾ ತಂಡದ ವರದಿ ಆಧಾರದ ಮೇಲೆ ಮುಂದಿನ ಕಾನೂನಿನ ಕ್ರಮ, ಕಠಿಣವಾದಂತಹ ಶಿಕ್ಷೆ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಕ್ರಮ ನಾವು ಜರುಗಿಸ್ತೇವೆ. ಮತ್ತೆ ಇದೇ ರೀತಿಯಲ್ಲಿ ಇಂಥ ಪ್ರಕರಣಗಳು ಮತ್ತೆ ಪುನರಾವರ್ತನೆ ಆಗಬಾರ್ದು ಅಂತ ಹೇಳಿ ಡ್ರೋನ್ ಸಹಾಯ ಇರ್ಬೋದು ಅಥವಾ ಇನ್ನಿತರ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಎಲ್ಲ ಕಡೆ ಏನು ನಮ್ಮ ಗಸ್ತು ತಿರುಗ್ತಾರೆ ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಸ್ಟ್ರೆಂಥನ್ ಮಾಡ್ತೀವಿ ಅವರಿಗೆ.
ಅಂತ.
ಇವತ್ತು ನಾವು ಅದರ ಜೊತೆಯಲ್ಲಿ ವಿಜಿಲೆನ್ಸ್ ಏನಿದೆ, ವಿಜಿಲೆನ್ಸ್ ಸ್ಟ್ರೆಂಥನ್ ಮಾಡ್ತೀವಿ. ಇನ್ನು ಹೆಚ್ಚುವರಿಯಾಗಿ ಏನಾದರೂ ಸೌಲಭ್ಯ ಬೇಕಾದ್ರೆ ಇಲಾಖೆ ವತಿಯಿಂದ ಕೊಡ್ತೀವಿ. ಇಂಥದ್ದಾಗದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತೆ ಇವತ್ತು ಈ ವಿಷಯದ ಬಗ್ಗೆ ನಾಳೆ ಸೋಮವಾರ ದಿವಸ ಮತ್ತೊಂದು ಸಭೆಯನ್ನು ಮಾಡಿ ಸ್ಪಷ್ಟವಾದಂತ ಒಂದು ಸಂದೇಶವನ್ನು ಕಳಿಸುವಂತ ಕೆಲಸ ನಾವು ಮಾಡ್ತೇವೆ.
ಸರ್, ಇನ್ನೊಂದು ಪ್ರಶ್ನೆ ಸರ್, ಲಾಸ್ಟ್ ಪ್ರಶ್ನೆ, ಒಂದೇ ಒಂದು ನಿಮಿಷ ಸರ್. ಈಗ ಮೈಸೂರು ಮಾನಂದವಾಡಿ ಈ ಅಂತಾರಾಜ್ಯ ರಸ್ತೆ ಪೂರ್ಣ ಅಧೋಗತಿಗೆ ಇಳಿದೋಗಿದೆ ಸರ್.
ಮೈಸೂರು
ಈ ರಸ್ತೆ ಈಗ ನಾವೇನು ಬಂದಿದೀವಲ್ಲ ಸರ್, ಈ ರಸ್ತೆ ತುಂಬಾ ಅಧೋಗತಿಗೆ ಬಂದಿದೆ. ದಿನನಿತ್ಯ 500ರಿಂದ 800 ವಾಹನಗಳು ಇಲ್ಲಿ ಸಂಚಾರ ಮಾಡುತ್ತವೆ, ಲಘು ವಾಹನಗಳು, ಸರಕು ವಾಹನಗಳು.
ನೋಡಿ, ಇದು 1200 ಕೋಟಿಗೆ ವಿಸ್ತೃತ ಯೋಜನಾ ವರದಿ ತಯಾರಾಗಿದೆ.
ಗೊತ್ತಾಯ್ತು ಸರ್.
ಇದು ಅರಣ್ಯ ಇಲಾಖೆ ಒಳಗಡೆ ಬರುತ್ತೆ.
ಹೌದು ಸರ್, ಅದೇ ಪ್ರಶ್ನೆಗೆ ಬರ್ತಾ ಇದೆ ಸರ್ ಈಗ.
ಅರಣ್ಯ ಇಲಾಖೆ ಒಳಗಡೆ ಇದ್ದಂಥದ್ದು ನಿಯಮ ಏನಿದೆ, ಕಾನೂನು ಏನಿದೆ, ಇದ್ದ ಇದ್ದ ಹಾಗೆ ಇದಕ್ಕೆ ಅಗಲೀಕರಣ ಮಾಡಲಿಕ್ಕೆ ಬರೋದಿಲ್ಲ.
ಸರ್, ಖಂಡಿತ ಸತ್ಯ.
ಅದಕ್ಕೆ ಇದ್ದಂಥದ್ದು ನಾನು ಬರ್ತಾ ಇದ್ದಾಗ ನೋಡಿದ್ದೇನೆ, ಬಹಳ ಗುಂಡಿಗಳು ಬಿದ್ದವೆ, ಮತ್ತೊಂದು
ಅದನ್ನೇ ಸ್ವಲ್ಪ ವೇಗ
ಹೌದು ಸರ್, ಹೌದು.
ಬಿದ್ದವೆ. ಇದ್ದ ರಸ್ತೆ ಅದಕ್ಕೆ ಸುಧಾರಣೆ ಮಾಡ್ತೀವಿ.
ಅದು ಶೀಘ್ರ ಆಗ್ಬೇಕು
ಯಾವುದೇ
ಸರ್, ಸೈಡಿಗೆ
ಸರ್.
ರೀತಿಯಲ್ಲಿ ಮೋಟರೇಬಲ್ ಮಾಡಿ ಗುಂಡಿಗಳಿಲ್ಲದ ರೀತಿಯಲ್ಲಿ ಈ ರಸ್ತೆ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೀವಿ.
ಒಂಚೂರು ಮಣ್ಣು ಹಾಕ್ಬೇಕು ಸರ್ ಅಷ್ಟೇ. ಹಾಂ,
ನಿಯಮಾನುಸಾರ ಇದಕ್ಕೆ ಇವತ್ತು ಅಗಲೀಕರಣ ಮಾಡಲಿಕ್ಕೆ ಬರೋದಿಲ್ಲ.
ಸರ್, ಇಲ್ಲ ಸರ್.
ಅಗಲೀಕರಣ ಬೇಡ ಸರ್ ನಮಗೆ, ಅಗಲೀಕರಣ ಬೇಕಾಗಿಲ್ಲ, ಒಂಚೂರು
ಸರ್, ನನ್ನ ಪ್ರಶ್ನೆ ನೇರವಾಗಿ ಅದೇ ಸರ್, ಅಗಲೀಕರಣ ಖಂಡಿತ ಅವಕಾಶ ಇಲ್ಲ, ಇದು ಹುಲಿ ಸಂರಕ್ಷಿತ ಪ್ರದೇಶ. ಓಕೆ, ನಾನು ಹೇಳ್ತಿರೋದು ಏನಂದ್ರೆ ಈಗ ಡಿ.ಬಿ ಗುಪ್ಪೆಯಿಂದ ಹೆಗ್ಗಡದೇವನಕೋಟೆಗೆ ಬರಬೇಕು ಅಂದ್ರೆ ಗರ್ಭಿಣಿಯರು, ಹೆಂಗಸರು ಮಕ್ಕಳು ಬರ್ಲಿಕ್ಕೆ ಆಗ್ತಾ ಇಲ್ಲ.
ಆ ರಸ್ತೆ ಸುಧಾರಣೆ ಮಾಡ್ತೀವಿ.
ಅಲ್ಲ ಸರ್, ಅದು ಸ್ವಲ್ಪ ಶೀಘ್ರವಾಗಿ ಆಗ್ಬೇಕು ಸರ್ ಅದು.
ಶಾಸಕರು ಅದಕ್ಕೆ ಬಹಳ ಮುತುವರ್ಜಿ ವಹಿಸಿದ್ದಾರೆ.
ಶೀಘ್ರ
ಬಜೆಟ್ ನಲ್ಲಿ ಅನೌನ್ಸ್ ಆಗಿದೆ. ಆದಷ್ಟು ಬೇಗ ಡಿಪಿಆರ್ ಮಾಡಿ ಟೆಂಡರ್ ಕರೆದು ಮಾಡ್ಲಿಕ್ಕೆ ಇನ್ನೂ ಒಂದು ತಿಂಗಳು, 2 ತಿಂಗಳು, 3 ತಿಂಗಳು ಬೇಕಾಗತ್ತೆ. ಅದಾದ್ಮೇಲೆ ಪರ್ಮನೆಂಟ್ ಆಗಿ ಇವತ್ತು ಆ ರಸ್ತೆ ಸುಧಾರಣೆ ಆಗ್ತದೆ.
ಸದ್ಯಕ್ಕೆ
ಸರ್. ಇನ್ನೊಂದು ಸೆಕೆಂಡ್ ಸರ್, ಇನ್ನೊಂದು ಸೆಕೆಂಡ್, ಇನ್ನೊಂದು ಮಾತಾಡ್ಬೇಕು ಸರ್.
ಸರ್, ಇವಾಗ ಒಂದು ವಿಚಾರ ಸರ್, ಇವಾಗ ಆಕ್ಚುಲಿ ನೀವು ಅರಣ್ಯ ಸಚಿವರಾಗಿ, ಒಬ್ಬರು ಸಚಿವರಾಗಿ ಮಾನವೀಯತೆ ದೃಷ್ಟಿಯಿಂದ ಇವತ್ತು ಹುಲಿ ಐದು ಸತ್ತೋದ ತಕ್ಷಣ ಇಮಿಡಿಯೇಟ್ಲಿ ಹೋಗಿದ್ರಿ, ಒಂದು ಕೋಟೆ ಕಾರ್ಯಕ್ರಮನ ರದ್ದು ಮಾಡಿ, ಯಾಕೆಂದ್ರೆ ನಿಮಗೆ ಫಾರೆಸ್ಟ್ ಬಗ್ಗೆ ಮತ್ತು ವನ್ಯಜೀವಿಗಳ ಬಗ್ಗೆ ಕಾಳಜಿ ಇರೋದ್ರಿಂದ. ಆದ್ರೆ ನಮ್ಮ ಎಚ್.ಡಿ. ಕೋಟೆ ತಾಲೂಕಿನಲ್ಲಿ ಎರಡು ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ರೆಸಾರ್ಟ್ಗಳು ಅಕ್ರಮವಾಗಿ ಮತ್ತೆ ಇವುಗಳು ಇವೆಲ್ಲ ನಿರ್ಮಾಣ ಆಗ್ತಾ ಇದೆ, ತಲೆ ಎತ್ತಾ ಇದೆ, ಅರಣ್ಯ ಅಧಿಕಾರಿಗಳ ವ್ಯಾಪ್ತಿಲೇ ಬರ್ತಾ ಇದೆ. ಇದರಿಂದ ಯಾಕೆ ಕಂಟ್ರೋಲ್ ಮಾಡ್ತಾ ಇಲ್ಲ? ಅರಣ್ಯ ಪರಿಸರ ಎಲ್ಲ ಹಾಳಾಗ್ತಾ ಇದೆ.
ಏನಾಗಿದೆ, ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬಂದಂತದ್ದು ಪ್ರದೇಶಗಳಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಜವಾಬ್ದಾರಾಗಿರ್ತಾರೆ. ಕೆಲವೊಂದು ಕಂದಾಯ ಇಲಾಖೆ ಅಧಿಕಾರಿಗಳಿರ್ತಾರೆ, ಕೆಲವೊಂದು ಸಮಿತಿ ಇದೆ, ರೀಜನಲ್ ಕಮಿಷನ್ ಅದಕ್ಕೆ ಅಧ್ಯಕ್ಷರಿದ್ದಾರೆ. ಇವತ್ತು ಯಾವುದು ನಮ್ಮಲ್ಲಿ ಬಫರ್ ಝೋನ್ ಇರ್ಬೋದು ಅಥವಾ ಸೂಕ್ಷ್ಮ ESZ ಇರ್ಬೋದು, ಎಕೋ ಸೆನ್ಸಿಟಿವ್ ಝೋನ್ ಇರ್ಬೋದು. ಆ ಎಕೋ ಸೆನ್ಸಿಟಿವ್ ಝೋನ್ ಏನಿದೆ ಅದ್ರ ಬಗ್ಗೆ ಅಲ್ಲಿ ಯಾರ್ದು ವೈಯಕ್ತಿಕವಾಗಿ ಅವರ ಜಮೀನುಗಳಿದ್ದಾವೆ, ಅಲ್ಲಿ ಏನಾದ್ರೂ ಮಾಡಬೇಕು ಅಂತ ಹೇಳಿದ್ರೆ ರೀಜನಲ್ ಕಮಿಷನರ್ ಅಧ್ಯಕ್ಷರಿರುವಂತಹ ಸಮಿತಿ ಅರ್ಜಿ ಹಾಕಿ ಅದು ನಿಯಮಾನುಸಾರ ಅಲ್ಲಿ ಏನು ಕಟ್ಟಡಗಳು ಮತ್ತೊಂದು ಏನು ಬರಬೇಕಾಗಿದೆ ಅದ್ರ ಪ್ರಕಾರ ಮಾತ್ರ ಅವ್ರು ಮಾಡ್ಬೇಕಾಗ್ತದೆ.
ಇನ್ನೇನಾದ್ರು ಕೇಳಬೇಕಾ?
ಅದ್ರಲ್ಲಿ ಏನಾದ್ರೂ ಲೋಪದೋಷಗಳಾದ್ರೆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ರೀಜನಲ್ ಕಮಿಷನರ್ಗೆ ಒಂದು ಅದಕ್ಕೆ ಆಕ್ಷೇಪಣೆಯನ್ನು ಕೊಡ್ತಾರೆ. ಇದ್ರ ಬಗ್ಗೆ ಪರಿಶೀಲನೆ ಮಾಡ್ಲಿಕ್ಕೆ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ.
ಇವಾಗ ಹೆಚ್ಚಿನ ರೀತಿಯಲ್ಲಿ
ಸಚಿವರೇ, ಇನ್ನೊಂದು ಮಾತು ಹೇಳಿದ್ರೆ, ಇಲ್ಲಿ ಆನೆ ಕ್ಯಾಂಪ್ ಅಂತಿತ್ತು, ಒಂದು 32 ಆನೆಗಳಿದ್ದು ಇದು ಆನೆಗಳನ್ನ.
ಸರ್, ಇವಾಗ ಹೆಚ್ಚಿನ ರೀತಿಯಲ್ಲಿ ರೆಸಾರ್ಟ್ಗಳು ಮತ್ತೆ ಇದಾಗ್ತಿರೋದ್ರಿಂದ ಪರಿಸರಕ್ಕೆ ಹಾನಿ ಆಗಲ್ವಾ? ಪ್ರಾಣಿಗಳಿಗೆ ತೊಂದರೆ ಆಗಲ್ವಾ?
ಮತ್ತೆ ಪ್ರವಾಸಿಗರು ಹೆಚ್ಚಿನ ರೀತಿಯಲ್ಲಿ ಫಾರೆಸ್ಟ್ ಒಳಗೆ ಎಂಟ್ರಿ ಆಗ್ತಾ ಇರೋದ್ರಿಂದ ಈ ಹೆಚ್ಚಿನ ರೀತಿಯಲ್ಲಿ ಅಡ್ಡ ಪರಿಣಾಮಗಳು ಬೀಳ್ತಾವ.
ಈ ಎಲ್ಲದರ ಬಗ್ಗೆ ಅಧ್ಯಯನ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇನೆ. ನಮ್ಮ ಅರಣ್ಯ ಇಲಾಖೆ ವತಿಯಿಂದ ನಾವು ಏನೇನು ಕ್ರಮ ತೆಗೆದುಕೊಳ್ಳಬೇಕಾಗಿದೆ ಕಾನೂನುಬದ್ಧವಾಗಿ ಮತ್ತು ನಮ್ಮ ವ್ಯಾಪ್ತಿಯಲ್ಲಿ ಬರುವಂತದ್ದು, ಅದು ನಾವು
ಅಂದ್ರೆ ಇದು ಹೀಗೆ ಬಿಟ್ಟರೆ ಹಾಳಾಗುತ್ತೆ.
ಏನೂ ಆಗಲ್ಲ.
ಬಹಳ ಇವತ್ತು ಕಟ್ಟುನಿಟ್ಟಾಗಿ ಅದನ್ನು ಪರಿಪಾಲನೆ ಮಾಡ್ತೀವಿ ಅನ್ನುವಂಥ ಭರವಸೆ.
ಮೇಡಮ್ ಕೇಳಿ ಮೇಡಮ್ ಇದರ ಬಗ್ಗೆ.